ನಮಸ್ಕಾರ ಸ್ನೇಹಿತರೆ, ಇಂದು ಸೆಪ್ಟೆಂಬರ್ ಎರಡು ಅಮಾವಾಸ್ಯೆ ಶುರುವಾಗ್ತಿದೆ. ಇಂದಿನ ಮಧ್ಯರಾತ್ರಿಯಿಂದ ಐವತ್ತೈದು ವರ್ಷ ಈ ಆರು ರಾಶಿಯವರಿಗೆ ಭಾರಿ ಅದೃಷ್ಟ, ಸೋಲೆ ಇಲ್ಲ, ಹೆಜ್ಜೆ ಹೆಜ್ಜೆಗೂ ದುಡ್ಡಿನ ಮಹಾ ಮಳೆಯೇ ಸುರಿಯುತ್ತೆ. ಹಾಗಾದ್ರೆ ಅದೃಷ್ಟವಂತ ರಾಶಿಗಳು ಯಾವುವು, ಅವುಗಳಿಗೆ ಏನೆಲ್ಲ ಲಾಭ ಸಿಗುತ್ತೆ ನೋಡೋಣ. ಅದಕ್ಕಿಂತ ಮೊದಲು ಮಹಾಶಿವನಿಗೆ ಭಕ್ತಿಯಿಂದ ಒಂದು ಲೈಕ್ ಕೊಟ್ಟು.
ಪ್ರತಿದಿನ ಭವಿಷ್ಯ ತಿಳಿಯಲು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಸ್ಟ್ ನೋಟಿಫಿಕೇಶನ್ಗೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ.
ಹೌದು, ಈ ಸೆಪ್ಟೆಂಬರ್ ಎರಡು ಅಮಾವಾಸ್ಯೆ ಇಂದಿನಿಂದ ಶುರುವಾಗ್ತಿದ್ದು, ಇಂದಿನ ಮಧ್ಯರಾತ್ರಿಯಿಂದಲೇ ಮುಂದಿನ ಐವತ್ತೈದು ವರ್ಷ ಈ ರಾಶಿಯವರಿಗೆ ಸೋಲೆ ಇಲ್ಲ ಎಂಬಂತೆ ಮಹಾಶಿವನ ಕೃಪೆ ಶುರುವಾಗ್ತಾ ಇದ್ದು, ಹೆಜ್ಜೆ ಹೆಜ್ಜೆಗೂ ಕೂಡ ದುಡ್ಡಿನ ಮಹಾ ಮಳೆಯನ್ನೇ ನೋಡ್ತಾರೆ. ಈ ಆರು ರಾಶಿಯವರಿಗೆ ಭಾರಿ ಅದೃಷ್ಟ ಕೈಗೂಡ್ತಾ ಇದೆ ಅಂತ ಹೇಳಬಹುದು. ಈ ರಾಶಿಯ ವಿದ್ಯಾರ್ಥಿಗಳಿಗೆ ಉನ್ನತ ಶಿಕ್ಷಣದಲ್ಲಿ ಯಶಸ್ಸು ಸಿಗಲಿದೆ. ಇನ್ನು ಆತುರದ ಸ್ವಭಾವವನ್ನು ನೀವು ಸುಧಾರಿಸಿಕೊಂಡಿರೋದ್ರಿಂದ, ಮತ್ತೊಬ್ಬರ ಭಾವನೆಗೆ ಹೇಗೆ ಪ್ರತಿಕ್ರಿಯಿಸಬೇಕು ಅನ್ನೋದನ್ನು ತಿಳಿದುಕೊಂಡಿರೋದ್ರಿಂದ ಇದರಲ್ಲಿ ಸಾಕಷ್ಟು ಲಾಭವನ್ನು ಗಳಿಸ್ತೀರಾ. ಲೇವಾದೇವಿ ವ್ಯವಹಾರಗಳಲ್ಲಿ ಅತ್ಯಂತ ಲಾಭ ಇದೆ. ಕಷ್ಟ ಕಾರ್ಪಣ್ಯಗಳ ಜೀವನವನ್ನ ಈಗಷ್ಟೇ ಕಳೆದ ನಿಮಗೆ ಇನ್ಮುಂದೆ ಹೊಸ ರೀತಿಯ ಅನುಭವ ಶುರುವಾಗುತ್ತೆ. ಇನ್ನು ನೀವು ದಾನ ಧರ್ಮ ಮಾಡುವಂತಹ ಉತ್ತಮ ಕಾರ್ಯಗಳನ್ನು ಮಾಡೋದ್ರಿಂದ ಜನಮೆಚ್ಚುಗೆಯನ್ನ ಪಡೆದುಕೊಳ್ತೀರಾ. ವಾಹನ ಮಾರಾಟದ ಯೋಚನೆಯನ್ನ ಮಾಡ್ತಾ ಇದ್ರೆ ಈ ಒಂದು ಸಂದರ್ಭದಲ್ಲಿ ಕೈ ಬಿಡೋದು ಒಳ್ಳೆಯದು. ಯಾಕಂತಂದ್ರೆ ಈ ಸಂದರ್ಭದಲ್ಲಿ ನಿಮಗೆ ವಾಹನ ಮಾರಾಟದಿಂದ ಅಷ್ಟು ಲಾಭ ಸಿಗದು. ಮಕ್ಕಳು ಉನ್ನತಿಯನ್ನ ಕಾಣ್ತಾರೆ. ಮಹತ್ತರವಾದದನ್ನ ಸಾಧಿಸಲಿಕ್ಕೆ ಕುಟುಂಬ ಹಾಗೂ ಸ್ವಸ್ಥಾನದಿಂದ ದೂರವಾಗುವ ಸಾಧ್ಯತೆಗಳಿರೋದ್ರಿಂದ ಎಲ್ಲರೂ ನಿಮಗೆ ವೈಯಕ್ತಿಕವಾಗಿ ಬಹಳಷ್ಟು ಸಹಾಯವನ್ನ ಮಾಡ್ತಾರೆ. ರಾಜಕೀಯದಲ್ಲಿ ವಿಶೇಷ ಪ್ರಭಾವವನ್ನ ನೀವು ಈ ಸಂದರ್ಭದಲ್ಲಿ ಗಳಿಸ್ಕೊಳ್ತೀರಾ. ಇನ್ನು ಬಾಕಿ ಉಳಿಸ್ಕೊಂಡಿರ್ತಕ್ಕಂಥ ಕೆಲಸಗಳು ಆದಷ್ಟು ಬೇಗ ಪರಿಪೂರ್ಣಗೊಳ್ಳುತ್ತೆ. ಸರ್ಕಾರಿ ಕೆಲಸಗಳ ಆಲೋಚನೆಯಲ್ಲಿ ಇರ್ತಕ್ಕಂಥವರಿಗೆ ಸರ್ಕಾರಿ ಕೆಲಸ ಸಿಗುವ ಸಾಧ್ಯತೆಗಳು ಹೆಚ್ಚಿಗೆ ಇದೆ. ಜವಳಿ ಮಾರಾಟಗಾರರು ಹೊಸ ದಾಸ್ತಾನು ತರಲು ಒಪ್ಪಂದಗಳನ್ನು ಮಾಡಿಕೊಳ್ತಾರೆ. ಇದರಿಂದ ಸಾಕಷ್ಟು ಜಯವನ್ನ ಸಾಧಿಸ್ತಾರೆ. ಹೊಸತನದಲ್ಲಿ ನೀವು ಯಾವಾಗಲೂ ಹೊಸ ಜವಾಬ್ದಾರಿಗಳನ್ನು ಪಡೆದುಕೊಂಡು ಅದನ್ನ ಸುಲಭವಾಗಿ ಈಡೇರಿಸ್ಕೊಳ್ಳುತ್ತೀರಾ. ನಿಮ್ಮ ಅಧಿಕ ಪರಿಶ್ರಮದಿಂದ ನಿಮ್ಮ ಕೆಲಸ ಕಾರ್ಯದಲ್ಲಿ ಏರುಪೇರು ಉಂಟಾಗೋದನ್ನು ತಡೆದು ಲಾಭದ ಜೀವನವನ್ನ ಕಾಣ್ತೀರಾ. ಆರ್ಥಿಕ ಸ್ಥಿತಿ ಮೊದಲಿಗಿಂತ ಸುಧಾರಿಸುತ್ತೆ ಅಂತ ಹೇಳಬಹುದು. ಸಕಲ ದುಷ್ಟ ದಾರಿದ್ರ್ಯಗಳಿಂದ ನೀವು ನೆಮ್ಮದಿಯನ್ನು ಪಡೆದುಕೊಳ್ತೀರಾ. ಇನ್ನು ಪ್ರಾಧ್ಯಾಪಕರಿಗೆ ಮತ್ತು ತಾಂತ್ರಿಕ ವಿಷಯಗಳ ಸಲಹೆಗಾರರು ಯಾರಿರ್ತಾರೋ ಅವರಿಗೆ ಶುಭ ದಿನಗಳು ಶುರುವಾಗ್ತಾ ಇದೆ ಅಂತ ಹೇಳಬಹುದು. ಇನ್ನು ಕುಟುಂಬಸ್ಥರ ಕಡೆಯಿಂದ ನಿಮಗೆ ಪ್ರಶಂಸೆಯ ಮಾತುಗಳು ಕೇಳಿ ಬರೋದ್ರಿಂದ ಕುಟುಂಬದಲ್ಲಿ ಸಂತಸದ ವಾತಾವರಣ ಸೃಷ್ಟಿಯಾಗುತ್ತೆ. ಇನ್ನು ನೀವು ತ್ಯಾಗದ ಮನೋಭಾವವನ್ನು ಬೆಳೆಸ್ಕೊಂಡಿರೋದ್ರಿಂದ ನಿಮ್ಮ ತ್ಯಾಗದ ಮನೋಭಾವ ಎಲ್ಲರ ಪ್ರಶಂಸೆಗೆ ಪಾತ್ರವಾಗುತ್ತೆ. ಇಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನು ಪಡಿತಿರ್ತಕ್ಕಂಥ ಆ ಅದೃಷ್ಟವಂತ ಆರು ರಾಶಿಗಳು ಯಾವುವು ಅಂದ್ರೆ ತುಲಾ ರಾಶಿ, ವೃಶ್ಚಿಕ ರಾಶಿ, ಸಿಂಹ ರಾಶಿ, ಕಟಕ ರಾಶಿ, ಮೀನ ರಾಶಿ, ಕೊನೆಯದಾಗಿ ಮೇಷ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.